ಮುಖ್ಯವಾಗಿ ತಾಳ್ಮೆ ಬೇಕು ನಮ್ಮ ಹುಡುಗರಿಗೆ ತಾಳ್ಮೆ ಕಮ್ಮಿ ಏನ್ರಿ ಎಷ್ಟು ಹೊತ್ತಿನ ಆಗುದಿಲ್ಲ ಅದು ಹತ್ತು ಸಲ ಪ್ರಯತ್ನ ಮಾಡ್ಬೇಕು ಇಪ್ಪತ್ತು ಸಲ ಮಾಡಬೇಕು ಮೂವತ್ತು ಸಲ ಮಾಡಬೇಕು ಬೇರೆ ಇಲ್ಲ ಅದಕ್ಕೆ ಮಾಡಬೇಕು ಅದಕ್ಕೆ ಆ ಪ್ರಯತ್ನ ಬಿಡುವಂಗಿಲ್ಲ ತಾಳ್ಮೆ ಬೇಕು ಮನುಷ್ಯ ಒಂದು ಊರಾಗ ಒಬ್ಬ ರಾಜ ಪ್ರವಾಸ ಹೊಂಟಿದ್ದ ತನ್ನ ಮಂತ್ರಿಗಳ ಎಲ್ಲ ಕುದುರೆ ಗಾಡಿಯೊಳಗೆ ಜೋರ ಹೊಂಟಾನ ಮತ್ತು ರಾಜ ಒಬ್ಬನೇ ಹೋಗುದಿಲ್ಲಲ್ಲ ಹಿಂದ ಮುಂದೆ ಈ ಮಿನಿಸ್ಟರ್ಗಳಿಗೆ ಹಿಂದ ಮುಂದೆ ಮೂರ್ನಾಲ್ಕು ಜೀಪ್ ಇರ್ತಾವಂತ ಮತ್ತೆ ಅವಗೆ ಮುಂದೆ ಮುಂದ್ ಮೂರ್ನಾಕ್ ಕುದುಗಾಡಿ ಹಿಂದ್ ಮೂರ್ನಾಲ್ಕು ಕುದುರೆಗಾಡಿ ರಾಜನ ಪರಿವಾರ ಎಲ್ಲ ಹೋಗ್ತಿದ್ರು ಎಡಕ ಬಲ್ಕ ದ್ರಾಕ್ಷಿ ತೋಟ ಈ ಬಿಜಾಪುರ ಕಡೆ ಹೋದ್ರೆ ಕಾಣಿಸ್ತದೆ ದ್ರಾಕ್ಷಿ ತೋಟ ಎಡಕ ಬಲ್ಕ ಅದ್ಭುತ ದ್ರಾಕ್ಷಿ ತೋಟ ಎಲ್ಲ ಕಡೆ ದ್ರಾಕ್ಷಿ ಆಗೋ ಟೈಮ್ ಅದು ಎಲ್ಲ ಗೊಂಚಲು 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 ದ್ರಾಕ್ಷಿ ಕಾಣಿಸ್ಲಿಕ್ಕೆ ರಾಜ ಬರ್ತಾನೆ ಅಂದ್ಕೊಳ್ಳಿ ಪಾಪ ರೈತರೆಲ್ಲ ಬಂದು ತಮ್ ತಮ್ ದ್ರಾಕ್ಷಿ ಕೊಟ್ಟು ಹೋಗ್ತಿದ್ರು ರಾಜ ಆದ್ರೂ ಒಂದು ಕಡೆ ಮಜಾ ಆಗ್ಬಿಡ್ತು ರಾಜ ನೋಡ್ತಾನ ಎಕರೆಗಟ್ಲೆ ತೋಟದ ದ್ರಾಕ್ಷಿ ತೋಟ ಎಲಿ ಎಲ್ಲ ಹುಲು ಬಳ್ಳಿ ಚಲೋ ಬೆಳೆದು ಬಿಟ್ಟದ ಆದ್ರೆ ಒಂದೇ ಒಂದು ದ್ರಾಕ್ಷಿ ಹಣ್ಣು ಇಲ್ಲ ಈಗ ಬಿಡಿ ಸರ್ಮತ್ತ ಒಂದು ಹಣ್ಣಿಲ್ಲ ಒಳಗ ಕೇಳ್ಕೊಂಬರ್ರಿ ಅಂದ ಮಂತ್ರಿಗಳು ಹೋಗಿ ಹೇಳಿದ್ರು ಇವ ಮಹಾ ಮೂರ್ಖ ಇದ್ದಾನಿ ಅವನ ಇವ ರೈತ ತಲ್ಲಿ ಬರಬರು ಯಾಕ ಕರೀರಿ ಅವನು ಕರೆದ್ರು ಏನಪ್ಪ ನಿಂತ ಹೊಲದ ಒಂದು ಹಣ್ಣಾಗಿಲ್ಲೋ ಎಲ್ಲಾ ಕಡೆ ದ್ರಾಕ್ಷಿ ಹಣ್ಣು ಕಂಡಪಟ್ಟೆ ನಿಮ್ಮ ನಿಮ್ ಕಡೆ ಯಾಕಾಗಿಲ್ಲ ಅಂತ ಕೇಳಿದ್ರು ಅವನು ಹೇಳ್ದ ಇಲ್ರಿ ಸರ ನನ್ಗೆ ಯಾರೊಬ್ರು ದೊಡ್ಡವರು ಒಂದು ಸ್ಪೆಷಲ್ ಬೀಜ ಕೊಟ್ಟಾರ ದ್ರಾಕ್ಷಿ ಹಣ್ಣಿನ ಬೀಜ ಕೊಟ್ಟಾರ ಅವ್ನು ಹಾಕೀನ್ ನಾವು ಇವು ಅಡಿನರಿ ಬೀಜ ಅಲ್ರಿ ಇವು ಮತ್ ಹಣ್ಣು ಯಾಕಾಗಿಲ್ಲ ಇಲ್ರಿ ಸರ್ ಇವ್ ಮೂವತ್ತ್ ವರ್ಷ ಹಣ್ಣಾಕ್ತಾವಂತ ಹಾಕಿದ ವರ್ಷ ಆಗುದಲ್ಲೂ ಮೂವತ್ತು ವರ್ಷ ನೀನ್ ನೀರು ಕೊಡಬೇಕು ಗೊಬ್ಬರ ಕೊಡಬೇಕು ಬೆಳಗ್ಗೆ ಬಿಳಿಗ್ ಬಿಡಬೇಕು ಕಸ ತೆಗಿಬೇಕು ಹಿಂಗೆ ಮಾಡ್ಕೋತಾ ಇರ್ಬೇಕು ಪ್ರವೇಶ ಮೂವತ್ತು ವರ್ಷ ಹಣ್ಣು ಕೊಡ್ಲಿಕ್ಕೆ ಸೊಗ್ತಾವೆ ಬಹಳ ಚಲೋ ಹಣ್ಣು ಇರ್ತಾವಂತ ಸರ ಆ ನಂಬಿಕೆ ಮೇಲೆ ಮಾಡ್ಲಿಕ್ಕೆ ಹತ್ತೀನಿ ನಾನು ಒಂದ ಎಷ್ಟು ವರ್ಷ ಆತೀಗ ಹಾಕಿ ಅಂತ ಕೇಳಿದ್ರು ಇಪ್ಪತ್ತೈದು ವರ್ಷ ಆತ್ರಿ ಸರ್ ನಾವು ಅಲ್ಲೋ ಇಪ್ಪತ್ತೈದು ವರ್ಷ ಹಣ್ಣು ಇರಲ್ಲ ಹಂಗ ಬದುಕಿ ಅಂದ್ರು ಬದುಕಿನ್ರಿ ಸರ್ ಇನ್ನು ಐದು ವರ್ಷ ಅಲ್ರಿ ಸರ್ ಅಂದ ರಾಜ ಮನುಷ್ಯ ನೀನು ಒಂದು ಕೆಲಸ ಮಾಡ ಇನ್ನು ಐದು ವರ್ಷ ಆದಮೇಲೆ ನಾನು ನೀನು ಬದುಕಿದ್ರ ಬದುಕಿದ ಗೊತ್ತಿಲ್ಲ ಬದುಕಿದ್ರ ಇದ್ರಾಗ ಆದ್ರೆ ನಾನು ತಂದು ಕೊಡ್ತೀಯಾ ನೀನು ಅಂತ ಕೇಳಿದೆ ರಾಜ ಏ ಕೊಡ್ತೀನಿ ರೀ ಸರ್ ನೀವ್ ಹೇಳ್ದು ಕೊಡ್ಲಾರದಿರ್ತೇನೆ ಅಂದ ಐದು ವರ್ಷ ಹೊತ್ತು ದೇವರ ಕೃಪಾದಿಂದ ಇಬ್ಬರು ಬದುಕಿದ್ರು ಮೊದಲೇ ಹಣ್ಣು ಬಂತು ಆ ತೋಟದಾಗ ರೀ ಅವು ಒಂದೊಂದು ದಾಕ್ಷಿ ಹಣ್ಣದ ಟೆನಿಸ್ ಬಾಲ್ ಅರ್ಧ ದೊಡ್ಡ ದೊಡ್ಡ ಅವ್ರ ದೊಡ್ಡ ದೊಡ್ಡ ದ್ರಾಕ್ಷಿಗಳು ಜಗತ್ತಿಗೆ ಯಾರು ಕಂಡಿತಿಲ್ಲ ಬೀಜಾನೇ ಇಲ್ಲಿ ಒಳಗ ತಿಂದ್ರೆ ಪೂರ್ತಿ ರಸನೇ ರುಚಿ ಅದು ಅಮೃತ ಇದ್ದಂಗೆ ಅವ್ ನೆನಪಾತ್ ರೈತ ಮಾತು ಕೊಟ್ಟಿದ್ದೆ ನಾನು ಅಂತ ಒಂದು ಬುಟ್ಟಿ ಒಳಗ ದೊಡ್ಡ ಬುಟ್ಟಿ ಒಳಗ ಒಂದಿಷ್ಟು ಹಣ್ಣು ತುಂಬಿಕೊಂಡು ಅರಮನೆಗೆ ಹೋದ ಹೋಗಿ ವಿಸಿಟಿಂಗ್ ಕಾರ್ಡ್ ಅಂತ ಏನಂಗಿಲ್ಲ ಅವಾಗ ಹೇಳದ ನಾ ರೈತ ಬಂದೀನಿ ಅಂತ ರೈತರು ಜನ ಬರ್ತಿರ್ತಾರೆ ಯಾರಪ್ಪ ನೀನು ಅಂದ್ರು ಇಲ್ರಿ ನಮ್ಮ ಸೇಬ್ರಿಗೆ ಹೇಳ್ರಿ ರಾಜರಿಗೆ ನಾ ಹೇಳಿದ್ದೆ ಮೂವತ್ತು ವರ್ಷ ಆದ್ಮೇಲೆ ಹಣ್ಣು ಆಗ್ತಾವೆ ಅಂತ ಹೇಳಿ ಚಲೋ ಹಣ್ಣವ ತಗೊ ಬಂದೀನಿ ಅಂತ ರಾಜ ಗಣಪ ಕರಿ ಒಳಗ ಹುಡುಗನ ಅಂದ್ರು ನೀವು ರೈತ ಹೋದ ತಾನ ಹೆಂಡತಿ ಕರ್ಕೊಂಡು ಹೋಗ್ಯಾನ ದ್ರಾಕ್ಷಿ ಹಣ್ಣಿನ ಬುಟ್ಟಿ ರಾಜನ ಮುಂದಿಟ್ಟ ರಾಜ ಅಂತ ದ್ರಾಕ್ಷಿ ಹಣ್ಣನ ಇವು ಅಂದ ಹೌದು ಎಂತ ಭಾರಿ ಅವಲೋ ಅದಕ್ಕೆ ಸರ್ ಮೂವತ್ತು ವರ್ಷ ಕಾದಿದ್ದೆ ಸರ್ ನಾನು ಅಂದ ಹಣ್ಣು ತಿಂದ ರಾಜ ಯೋಗತೆ ಅಮೃತ ಪಾಯ್ದು ತನ್ನ ಹೆಂಡತಿ ಕೊಟ್ಟ ಮಕ್ಕಳಿಗೆ ಕೊಟ್ಟ ಮಂತ್ರಿಗಳಿಗೆ ಕೊಟ್ಟ ಏಹ್ ಬೆಸ್ಟ್ ಮಾಡಿ ನೋಡ್ಬೋಡ್ಗ ಅಂದ ಕರೆದ ಏನ್ ಮಾಡ್ದ ಅಷ್ಟಕ್ಕೆ ಬಿಡ್ಲಿಲ್ಲ ತನ್ನ ಅಮಾತ್ಯರನ್ನು ಕರೆದ ನಮ್ಮ ಟ್ರೆಜರಿ ತೆಗಿರಿ ಅತ್ಯಂತ ಬೆಲೆ ಬಾಳುವಂತ ಆಭರಣಗಳನ್ನು ತಗೊಂಬರ್ರಿ ಅಂದ ಕೋಟಿಗಟ್ಟಲೆ ಬೆಲೆ ಬಾಳುವಂತ ಆಭರಣ ತಂದು ತಗೋ ನೀನು ಬಹುಮಾನ ಆಗಿ ಕೊಟ್ಟೀನಿ ಅಂದ ಅಷ್ಟೇ ಬಿಡ್ಲಿಲ್ಲ ನೀ ಯಾವ ಊರಾಗಿದ್ದೀಯಲ್ಲ ಆ ಊರು ನಿನಗೆ ಬರೆದ್ ಕೊಟ್ಟಿನಿ ನಿನ್ಮೇಲೆ ನೀನೇ ಅದಕ್ಕೆ ರಾಜ ಅಂದ್ ಬರೆದು ಕೊಟ್ಟ ಸುದ್ದಿ ಹಬ್ಬಂಗಿಲ್ಲ ಹೊರಗೆ ಏನು ಹುಚ್ಚದ ರಜಾ ತಲೆ ಕೆಟ್ಟೋಗ್ಯದ ಒಂದು ಬುಟ್ಟು ಹಣ್ಣು ಕೊಟ್ಟರು ಒಂದು ಊರು ಕೊಡೋದ ಆಮೇಲೆ ಬಂಗಾರ ಬಳ್ಳಿ ಕೊಟ್ಟಂತ ವಜ್ರ ಕೊಟ್ಟಂತ ಮರುದಿವ್ ನೋಡ್ರಿ ಏನಾಯ್ತು ಅರಮನೆ ಮುಂದೆ ಕ್ಯೂ ಹತ್ತಿ ಬಿಡ್ತು ಮಂಜು ಬುಟ್ಟಿ ಹಿಡ್ಕೊಂಡು ಹಿಡ್ಕೊಂಡು ತಮ್ ತಮ್ ಹೊಲ್ದ್ರೆ ಲಕ್ಷ ತಂದ್ಬಿಟ್ರೆ ಎಲ್ಲಾರು ಗುಡ್ಡಿ ಗುಡ್ಗಟ್ಲೆ ಅವ್ರು ರಾಜ ಹೊರಗೆ ಬರಲಿಲ್ಲ ನಾವು ಮಂತ್ರಿಗಳು ಹೇಳ್ದ ಅವ್ರು ಕಳಿಸ್ಬಿಡೋ ಯಾರು ಬ್ಯಾಡ್ ನನಗೆ ಅವರು ಅವ್ರಿಗೆ ಏನು ಮಾರ್ಕೆಟ್ ರೇಟ್ ಅದು ಕೊಟ್ಟು ಕಳಿಸ್ಬಿಡ ಅಷ್ಟೇ ಅಂತಂದ ಅವ್ರು ಜಗಳಕ್ಕೆ ಬಂದ್ಬಿಟ್ರವ್ರು ಏನ್ರಿ ಒಂದು ಕಣ್ಣಿಗೆ ಒಂದು ಮಾಡ್ತೀರಿ ನೀವು ಅವ್ನು ಬಂದ್ರ ಬಂಗಾರ ಸಾಮಾನು ಕೊಡ್ತೀರಿ ಊರ ಬರ್ ಕೊಡ್ತೀರಿ ನಮ್ಮ ದ್ರಾಕ್ಷಿ ನೋಡೋಂಗೆ ನೀವು ಅಂತಂದ್ರು ಕಡೆಗೆ ಅವ್ರು ಜಗಳ ಬಂದ್ಕೊಂಡು ಕರ್ಕೊಂಡ್ರು ದರ್ಬಾರನ ಕರೆದ್ರಂತ ರಾಜ ಹೇಳ್ದೆ ಏನು ಪಾ ತಕ್ರಾರು ನಾವು ದ್ರಾಕ್ಷಿ ಬೆಳೆದಿವಿ ಅವನು ದ್ರಾಕ್ಷಿ ಬೆಳೆದಾನ್ ರೀ ದೊಡ್ಡ ಇರ್ಬೇಕು ಸ್ವಲ್ಪ ಅಷ್ಟೇ ಮತ್ತೆ ಅವ್ನ್ಗೆ ಅಷ್ಟೆಲ್ಲ ಕೊಟ್ಟಿರಿ ನಮ್ಗೆ ಏನು ಕೊಡ್ಲಿಲ್ಲ ನೀವು ರಾಜ ಇದ್ದಂಥ ದ್ರಾಕ್ಷಿಗೆ ಬೆಲೆ ಕೊಟ್ಟೇ ಇಲ್ಲ ನಾನು ನಾವು ದ್ರಾಕ್ಷಿಗೆ ರೊಕ್ಕನೇ ಕೊಟ್ಟಿಲ್ಲ ಅವ್ನು ನಾನು ಅಂತ ಮತ್ತೆ ಕೊಟ್ಟಿರಲ್ರಿ ಬಳ್ಳಿ ಸಹ ಕೊಟ್ಟಿರಿ ಜ್ಯುವೆಲ್ರಿ ಕೊಟ್ಟಿರ ಅವಾಗ ಮತ್ತೊಂದು ಊರೇ ಬರ್ ಕೊಟ್ಟಿರಿ ಅಂತ ಹೇ ದ್ರಾಕ್ಷಿ ಬೆಲೆ ಎಲ್ಲದು ಅವಿರುವ ನಂಬಿಕೆ ತಾಳ್ಮೆ ಬೆಲೆ ಅದು ಮೂವತ್ತು ವರ್ಷ ನಂಬಿಕೆ ಮೇಲೆ ಬೆಳೆಸನ್ ನೋಡ್ರಿ ಆಗ್ತದ ಅಂತ ತಿಳ್ಕೊಂಡು ಚಲೋ ಅಂತ ಹೇಳಿ ಮೂವತ್ತು ವರ್ಷ ತಾಳ್ಮೆ ಕಳ್ಕೊಳ್ಳಾರದೆ ಒಕ್ಕಲ್ತನ ಮಾಡಿಲ್ಲ ನೀರ್ ಹಾಯಿಸಾನ ಗೊಬ್ಬರ ಕೊಟ್ಟನ ಕಸ ತಗದಾನ ನೋಡ್ಕೊಂಡಿದ್ದಾನ ನಂಬಿಕೆ ಮೇಲೆ ಬದುಕಿ ಮೂವತ್ತು ವರ್ಷ ನಾ ಕೊಟ್ಟದ್ದು ಅವನ್ ದ್ರಾಕ್ಷಿ ಬೆಲೆ ಅಲ್ಲದು ಅವನಲ್ಲಿ ತಾಳ್ಮೆ ಮತ್ತ ನಂಬಿಕೆ ಬೆಲೆ ಅದು ನಿಮ್ಮ ಜೀವನಕ್ಕೂ ತಾಳ್ಮೆಗೆ ನಂಬಿಕೆಗೆ ಬೆಲೆ ಬರ್ತದೆ ಓನ್ಲಿ ವೆನ್ ಯು ಹ್ಯಾವ್ ಇಟ್ ಬರಬೇಕಾದ ನಂಬಿಕೆ ಬರಬೇಕು